ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಮಂಡೇ ವ್ಲಾಗನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಸೋಮವಾರ ಮತ್ತು ಶುಕ್ರವಾರ ವಾರ ಮಾಡೋದ್ರಿಂದ ಅವತ್ತು ಸ್ವಲ್ಪ ಹಬ್ಬದ ರೀತಿಯಾಗಿಯೇ ಇರುತ್ತೆ. ಇವತ್ತು ನಾವು ಸೋಮವಾರನ ಯಾವ ರೀತಿಯಾಗಿ ಮಾಡ್ತೀವಿ ಅಂತ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ದೇವರ ನೈವೇದ್ಯಕ್ಕೆ ನಾನಿಲ್ಲಿ ಕೋಸಂಬರಿ, ಕಿಚುಡಿ ಹಾಗೆ ಸಾಂಬಾರು, ಕಾಯಿ ರಸ ಮಾಡಿದ್ದೆ. ಬೆಳಗ್ಗೆನೇ ಎದ್ದು ಹಾಲು ಕರೆದು ಆಚೆ ಕೆಲಸ ಎಲ್ಲ ಮುಗಿಸಿ ಈಗ ಮನೆ ಕ್ಲೀನ್ ಮಾಡ್ತಾ ಇದ್ದೀನಿ. ವಾರ ಅಂದರೆ ಪೂರ್ತಿಯಾಗಿ ಮನೆಯನ್ನು ಕ್ಲೀನ್ ಮಾಡ್ಕೊಳ್ಳೋದು, ಅಂದರೆ ಪೂರ್ತಿ ಡಸ್ಟಿಂಗ್ ಎಲ್ಲ ಮಾಡ್ತೀನಿ ಅಂತಲ್ಲ, ತಕ್ಕ ಮಟ್ಟಿಗೆ ಎಷ್ಟಾಗುತ್ತೆ ಅಷ್ಟೆಲ್ಲ ಕ್ಲೀನ್ ಮಾಡ್ಕೊಳ್ಳೋದು. ಜಾಸ್ತಿ ಕ್ಲೀನಿಂಗ್ ಎಲ್ಲ ಇದ್ದರೆ ಭಾನುವಾರ ಸಂಜೆನೇ ಎಲ್ಲ ಮುಗಿಸ್ಕೊಂಡಿರ್ತೀನಿ. ಬೆಳಗ್ಗೆ ಎದ್ದು ನೆಲ ಒರೆಸೋದು, ಆ ರೀತಿಯಾಗಿ ಕೆಲಸಗಳನ್ನು ಮಾತ್ರ ಬಿಟ್ಕೊಂಡಿರ್ತೀನಿ. ನನ್ನ ಮಕ್ಕಳಿರೋದ್ರಿಂದ ಆ ಬೆಡ್ಶೀಟನ್ನು ಎಷ್ಟು ಸಲ ತೊಳಿತೀನಿ ಅನ್ನೋದೇ ಗೊತ್ತಿಲ್ಲ, ಅಷ್ಟು ಗಲೀಜು ಮಾಡ್ತಾ ಇರ್ತಾರೆ ಎರಡು ಕಾಟ್ ಮೇಲೂ ಕೂಡ. ಮತ್ತು ಬೆಡ್ಶೀಟೆಲ್ಲ ವಾಶ್ ಮಾಡಿ ಹಾಕಿದ್ದೆ, ಅದನ್ನೆಲ್ಲ ಇವಾಗ ಮತ್ತೆ ಹಾಕ್ತಾಯಿದ್ದೀನಿ. ಅದರಲ್ಲಿ ಇರುವಂತಹ ಅಂದರೆ ಅಲ್ಲಿ ಪಿಲೋಸ್ ಎಲ್ಲ ಇತ್ತಲ್ಲ, ಅದನ್ನೆಲ್ಲ ತೆಗೆದಿಟ್ಟಿದ್ದೀನಿ. ಎಲ್ಲದನ್ನು ಕೂಡ ನೆಲಕ್ಕೆ ಹಾಕೊಂಡು ತುಂಡು ಆಟ ಆಡ್ತಾ ಇರ್ತಾರೆ, ಮನೆ ತುಂಬ ಅದನ್ನೆಲ್ಲ ಹತ್ರನೂ ಎಸ್ತಿರ್ತಾರೆ. ಹಾಗಾಗಿ ಪಿಲೋಸ್ ಏನೂ ಬೇಡ ಅಂತ ಎಲ್ಲ ತೆಗೆದಿಟ್ಟಿದ್ದೀನಿ. ಬರೀ ಬೆಡ್ಶೀಟನ್ನು ಹಾಕಿ ದಿಂಬಿಡ್ತಾಯಿದ್ದೀನಿ ಅಷ್ಟೇ. ಒಳಗೆಲ್ಲ ಕ್ಲೀನ್ ಮಾಡ್ಕೊಂಡು ಬಂದೆ. ಎರಡು ರೂಮನ್ನು ಕ್ಲೀನ್ ಮಾಡಿ ಒಳಗೆಲ್ಲ ಕಸ ಗುಡಿಸಿ ನೆಲ ಒರೆಸಿ ಎಲ್ಲದೂ ಕೂಡ ಆಯಿತು. ಇವಾಗ ಆಚೆ ಎಲ್ಲ ನೆಲ ಒರೆಸ್ಕೊಳ್ಬೇಕು. ಇವಾಗೆಲ್ಲ ಫಸ್ಟು ಕಸ ಗುಡಿಸ್ಕೊಳ್ತಾ ಇದ್ದೀನಿ. ಮೇಲ್ಗಡೆ ಎಷ್ಟು ಆಗುತ್ತೆ ಅಷ್ಟಷ್ಟು ಡಸ್ಟಿಂಗ್ ಮಾಡಿಕೊಂಡು ಇವಾಗ ಕಸ ಗುಡಿಸ್ಕೊಳ್ತಾ ಇದ್ದೀನಿ. ನೆಲ ಒರೆಸಿ ನಂತರ ಸ್ನಾನ ಮಾಡಿ ಪೂಜೆ ಮಾಡಿ ದೇವರ ನೈವೇದ್ಯಕ್ಕೆ ಏನಾದರೂ ಮಾಡೋದು. ಇದನ್ನೇ ಮಾಡ್ತೀವಿ ಪ್ರತಿ ವಾರ ಅಂತೇನಿಲ್ಲ. ನಮ್ಮ ಕೈಲಿ ಏನಾಗುತ್ತೆ ಅವತ್ತು ಯಾವುದು ರೀತಿಯಾಗಿಲ್ಲ ಪಾಯಸ ಮಾಡೋದು, ಇಲ್ಲ ಕೋಸಂಬರಿ ಮಾಡೋದು, ಇಲ್ಲ ಏನಾದ್ರೂ ನೈವೇದ್ಯಕ್ಕೆ ಇಡೋದು, ಹಣ್ಣಿದ್ರೆ ಹಣ್ಣು ಇಡೋದು, ಈ ರೀತಿಯಾಗಿ ಏನಾದ್ರೂ ಒಂದು ನೈವೇದ್ಯಕ್ಕೆ ಮಾಡೋದು. ಇವಾಗ ಎಲ್ಲ ಕಸ ಗುಡಿಸ್ಕೊಳ್ತಾ ಇದ್ದೀನಿ. ಲಡ್ಡುಗಿನೂ ಸರಿಯಾಗಿ ಹುಷಾರಾಗಿಲ್ಲ, ಹಾಗಾಗಿ ಆಟ ಮಾಡೋದಂತೂ ಕಡಿಮೆನೇ ಆಗಿಲ್ಲ. ಅವಳು ಸುಧಾರಿಸ್ಕೊಂಡು ಕೆಲಸ ಮಾಡೋ ಅಷ್ಟರಲ್ಲಿ ಇವತ್ತು ಸಾಕಾಯ್ತಂತ ಅನ್ನಿಸ್ತಾ ಇತ್ತು. ನೆಲ ಎಲ್ಲ ಒರೆಸೆ ಆದಮೇಲೆ ಮನೆ ಮುಂದೆ ಒಂದು ಪುಟಾಣಿ ರಂಗೋಲಿಯನ್ನು ಹಾಕ್ತೆ. ರಂಗೋಲಿ ಹೇಗಿದೆ ಕಮೆಂಟ್ ಮಾಡಿ. ಹಾಗೆ ತುಳಸಿ ಕಟ್ಟೆಗೂ ಕೂಡ ಒಂದು ಪುಟ್ಟ ಪುಟ್ಟ ರಂಗೋಲಿಯನ್ನು ಬಿಟ್ಟು ಎಲ್ಲ ಕೆಲಸ ಎಲ್ಲ ಮುಗೀತು. ಇವಾಗ ದೇವ್ರ ಪೂಜೆ ಮಾಡ್ತಾಯಿದ್ದೀನಿ. ಎಲ್ಲ ಕಡೆಯೂ ಇದೇ ರೀತಿ ಮಾಡ್ತಾರೋ ಇಲ್ವೋ ನಂಗೆ ಗೊತ್ತಿಲ್ಲ, ಹಳ್ಳಿ ಕಡೆ ಅಂತೂ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ವಾರ ಅಂತಂದರೆ ಒಂಥರ ಹಬ್ಬದ ರೀತಿ ಹಾಗೇ ಇರುತ್ತೆ. ಎಲ್ಲ ಸ್ನಾನ ಎಲ್ಲ ಮುಗಿಸೇನೆ ಪೂಜೆ ಮಾಡಿ ದೇವರ ನೈವೇದ್ಯಕ್ಕೆ ಏನಾದ್ರೂ ಮಾಡೋದು. ದೇವ್ರ ಪಾತ್ರೆನೆಲ್ಲ ತೊಳೆದಿಟ್ಟಿದ್ದೆ. ಇವಾಗ ಅದಕ್ಕೆ ದೀಪ ಹಚ್ಚಿ ಪೂಜೆ ಮಾಡೋದು. ದೀಪಕ್ಕೆ ಫೋಟೋಗಳಿಗೆ ಎಲ್ಲ ಫಸ್ಟಲ್ಲೇ ನಾನು ಅರಿಶಿನ ಕುಂಕುಮ ಮತ್ತು ವಿಭೂತಿ ಹಚ್ಚಿ ಬಿಟ್ಟಿದ್ದೆ. ಫಸ್ಟೇ ದೇವ್ರ ಫೋಟೋನೆಲ್ಲ ಯಾವ ರೀತಿಯಾಗಿ ಒರೆಸಿ ಅದಕ್ಕೆ ಗಂಧನೆಲ್ಲ ಯಾವ ರೀತಿಯಾಗಿ ಇಡ್ತೀನಿ ಅಂತ ಹಿಂದಿನ ವ್ಲಾಗಲ್ಲಿ ಶೇರ್ ಮಾಡ್ಕೊಂಡಿದ್ದೆ. ಹಾಗಾಗಿ ಮತ್ತೆ ಏನು ತೋರಿಸ್ತಾ ಇಲ್ಲ. ಫಸ್ಟು ದೇವ್ರ ಫೋಟೋನೆಲ್ಲ ಒರೆಸ್ಕೊಂಡು ದೇವರಿಗೆಲ್ಲ ಅರಿಶಿನ ಕುಂಕುಮ, ಲಕ್ಷ್ಮಿಗೆ ಅರಿಶಿನ ಕುಂಕುಮ ಇಟ್ಟಿದ್ದೀನಿ. ಎಲ್ಲ ದೇವ್ರುಗಳಿಗೂ ಇನ್ನು ವಿಭೂತಿ ಹಚ್ಚಿ ಅದು ಗಂಧ ಇಟ್ಟು ಹೂ ಮುಡಿಸಿ ಎಲ್ಲದನ್ನು ಕೂಡ ರೆಡಿ ಮಾಡಿದ್ದೆ. ಇವಾಗ ಜಸ್ಟ್ ಪೂಜೆ ಮಾಡ್ತಾಯಿದ್ದೀನಿ. ಹಿಂದಿನ ವಾರ ಕೂಡ ಸೋಮವಾರದ ವ್ಲಾಗನ್ನು ಶೇರ್ ಮಾಡ್ಕೊಂಡಿದ್ನಲ್ಲ, ಅದರಲ್ಲಿ ಗಂಧ ಹಚ್ಚೋದನ್ನು ವಿಡಿಯೋ ಮಾಡಿದ್ದೆ. ಹಾಗಾಗಿ ಮತ್ತೆ ಅದನ್ನು ತೋರಿಸ್ತಾ ಇಲ್ಲ.
ಹೂವು ಜಾಸ್ತಿ ಇಲ್ಲ, ಸ್ವಲ್ಪ ಹೂವಿದೆ, ಹಾಗಾಗಿ ಎರಡೆರಡೆ ಹೂವು ಮುಡಿಸಿ ಪೂಜೆ ಮಾಡ್ತಾಯಿದ್ದೀನಿ. ಜಾಸ್ತಿ ಹೂವಿದ್ರೆಲ್ಲ ಚೆನ್ನಾಗಿ ಕಾಣಿಸುತ್ತೆ. ಅಂದರೆ ಇವಾಗ ಹೂವಿಲ್ಲ, ಹಾಗಾಗಿ ಎಷ್ಟಿದೆಯೋ ಅಷ್ಟರಲ್ಲೇ ಪೂಜೆ ಮಾಡೋದು. ಈಗ ಪೂಜೆ ಎಲ್ಲ ಮಾಡಾಯಿತು. ಈಗ ಅಡುಗೆ ಮಾಡೋದಕ್ಕೆ ಅಂತ ಹೋಗ್ತಾ ಇದ್ದೀನಿ. ಈಗ ಇಲ್ಲಿ ನಾನು ಸಾಂಬಾರು ಮಾಡೋದಕ್ಕೆ ಬಟಾಣಿ ಕಾಳು, ಕಡಲೆಕಾಳು, ಹಾಗೆ ಇಲ್ಲಿ ಸೊಪ್ಪು ತೊಗೊಂಡಿದ್ದೀನಿ, ಹೊಲದ ಸೊಪ್ಪು, ಹಾಗೆ ಮೊಳಕೆ ಹುರುಳಿಕಾಳು, ತೊಗರಿಬೇಳೆ ತೊಗೊಂಡಿದ್ದೀನಿ, ಹಾಗೆ ಒಂದು ಕ್ಯಾರೆಟು, ಒಂದು ಆಲೂಗೆಡ್ಡೆನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ಬೇಕಾದರೆ ಬೇರೆ ತರಕಾರಿ ಕೂಡ ಆ್ಯಡ್ ಮಾಡ್ಕೊಳ್ಬಹುದು. ನಾನು ಜಾಸ್ತಿ ತರಕಾರಿ ಏನು ಹಾಕಿಲ್ಲ, ಆಲೂಗೆಡ್ಡೆ ಕ್ಯಾರೆಟ್ ಎರಡನ್ನೇ ಹಾಕಿರೋದು. ಇಷ್ಟನ್ನು ಕೂಡ ಈಗ ತೊಳೆದ್ಬಿಟ್ಟು ಇಟ್ಕೊಂಡಿದ್ದೀನಿ. ಈಗ ಕುಕ್ಕರಿಗೆ ಒಂದು 3 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆ, ಜೀರಿಗೆ ಹಾಕ್ಕೊಳ್ಳೋದು, ಹಾಗೆ ಕರಿಬೇವಿನ ಸೊಪ್ಪು, ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋದು. ನಾನಿಲ್ಲಿ ಫಸ್ಟಲ್ಲೇ ಒಗ್ಗರಣೆ ಮಾಡ್ತಾಯಿದ್ದೀನಿ. ಕೊನೆಯದಾಗೂ ಕೂಡ ಒಗ್ಗರಣೆ ಕುಡ್ಕೊಳ್ಬಹುದು. ಈ ರೀತಿ ಆಗಿದ್ದರೆ ಬೇಗ ಆಗುತ್ತೆ ಅಂತ. ನಾನು ವಾರ ಎಷ್ಟೇ ಬೇಗ ಮಾಡಬೇಕಂತ ಹೋದ್ರೂ ಕೂಡ ಕೆಲಸ ಜಾಸ್ತಿ ಇರುತ್ತೆ, ಹಾಗಾಗಿ ಟೈಮ್ ಕೂಡ ಜಾಸ್ತಿ ತೊಗೊಳುತ್ತೆ. ಈಗಲೇ ಟೈಮ್ ಆಗ್ತಾ ಬಂತು, ಹಾಗಾಗಿ ತಿಂಡಿಗೆ ಇದೆ ಅಲ್ವಾ ಮಾಡ್ತಾ ಇರೋದು, ತಿಂಡಿ ಏನು ಬೇರೆ ಮಾಡಿಲ್ಲ. ಹಾಗಾಗಿ ಬೇಗ ಬೇಗ ಮಾಡಬೇಕಂತ ಈಸಿಯಾಗಿ ಹೇಗಾಗುತ್ತೆ ಹಾಗೆ ಮಾಡ್ತಾಯಿದ್ದೀನಿ. ಒಂದು 3 ಟೊಮೊಟೊನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ಸಾಂಬಾರು ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಈಗ ಅದಕ್ಕೆ ಕಟ್ ಮಾಡಿಟ್ಕೊಂಡಿರುವಂತಹ ಸೊಪ್ಪು, ತರಕಾರಿ, ಬೇಳೆಗಳನ್ನೆಲ್ಲ ಹಾಕ್ತಾಯಿದ್ದೀನಿ. ರುಚಿಗೆ ಬೇಕಾಗುವಷ್ಟು ಉಪ್ಪು, ಹಾಗೆ ನೀರು ಹಾಕ್ಕೊಂಡು ಒಂದು 2ರಿಂದ 3 ವಿಷಲ್ ಕೂಗಿಸ್ಕೊಳ್ತೀನಿ. ಮೊಳಕೆ ಕಾಳೆಲ್ಲ ಬೇಗ ಬೇಯೋದಿಲ್ಲ, ಹಾಗಾಗಿ ಒಂದು 3 ವಿಷಲ್ ಕೂಗಿಸ್ಕೊಳ್ತೀನಿ. ಕೂಗೋದ್ರೊಳಗೆ ಈಗ ಖಾರ ರುಬ್ಬೋದಕ್ಕೆಲ್ಲ ರೆಡಿ ಮಾಡ್ಕೊಳ್ತೀನಿ. ಇಲ್ಲಿ ಸ್ವಲ್ಪ ಹಸಿ ಕಾಯಿ ತುರಿ ತೊಗೊಂಡಿದ್ದೀನಿ, ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ ಸಾಂಬಾರಿಗೆ ರುಬ್ಬೋದಕ್ಕೆ ಅಂತ. ಸ್ವಲ್ಪ ಬೇಯಿಸಿಟ್ಕೊಂಡಿರುವಂತಹ ಕಾಳು ಬೇಳೆ ತೊಗೊಂಡಿದ್ದೀನಿ. ಅದಕ್ಕೆ 2 ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ, ಖಾರಕ್ಕೆ ಎಷ್ಟು ಬೇಕಷ್ಟು ಖಾರದ ಪುಡಿ, ಹಾಗೆ ಸ್ವಲ್ಪ ಹಸಿ ಕಾಯಿ ತುರಿ, ಸ್ವಲ್ಪ ಸ್ಪೈಸಿ ಸಾಂಬಾರು ಪೌಡರ್ನ ಹಾಕ್ಕೊಂಡು ರುಬ್ಕೊಳ್ಳೋದು. ಇಲ್ಲಿ ಕಿಚಡಿ ಮಾಡೋದಕ್ಕೆ ಅಂತೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಬೆಳ್ಳುಳ್ಳಿ, ಒಣಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಸಾಸಿವೆ, ಜೀರಿಗೆ, ಕಡಲೆಬೇಳೆ ಇಷ್ಟನ್ನು ಕೂಡ ತೊಗೊಂಡಿದ್ದೀನಿ. ಹಾಗೆಯೇ ಹೇಳ್ತಾ ಇದ್ದೀನಿ, ನಾನು ವ್ಲಾಗಲ್ಲಿ ತೋರಿಸಿರ್ತೀನಲ್ಲ, ಹಾಗೆ ಯಾವ ರೀತಿಯಾಗಿ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ, ಪೂರ್ತಿ ಡೀಪಾಗಿ ಏನು ತೋರಿಸ್ತಾ ಇಲ್ಲ. ಇಲ್ಲಿ ಕಾಯಿ ರಸ ಮಾಡೋದಕ್ಕೆ ಅಂತೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಈ ಕಡೆ ಈ ಸಾಂಬಾರ್ದು ಮಸಾಲೆ ತೋರಿಸಿದ್ನಲ್ಲ, ಅದನ್ನು ರುಬ್ಕೊಂಡು ಬಂದು ಸಾಂಬಾರಿಗೆ ಹಾಕಿ ಕುದಿಸ್ಕೊಳ್ಳೋದು ಅಷ್ಟೇ. ಇವಾಗ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಸೊಪ್ಪು ಕಾಳು ಬೇಯಿಸುವಾಗಲೂ ಕೂಡ ಉಪ್ಪನ್ನು ಹಾಕಿದ್ದೆ. ಇವಾಗ ಇದನ್ನು ಚೆನ್ನಾಗಿ ಕುದಿಸ್ಕೊಂಡ್ರೆ ಟೇಸ್ಟಿಯಾದಂತಹ ಸಾಂಬಾರು ರೆಡಿ ಆಗುತ್ತೆ. ಈ ಕಡೆ ಇವಾಗ ಕಿಚಡಿ ಮಾಡ್ಕೊಳ್ಳೋದಕ್ಕೆ ಇಟ್ಕೊಳ್ತಾ ಇದ್ದೀನಿ. ಒಂದು ಕುಕ್ಕರಿಗೆ ಎಣ್ಣೆ ಹಾಕ್ಕೊಳ್ಳೋದು, ಅದಕ್ಕೆ ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು, ಒಣಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಜಜ್ಜಿಟ್ಟಿರೋದನ್ನು ತೋರಿಸಿದ್ನಲ್ಲ ಅದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋದು. ಕಡಲೆಬೇಳೆ ಹಾಕಿದ್ದೀನಿ. ಒಗ್ಗರಣೆ ಆದಮೇಲೆ ನೀರು ಹಾಕ್ಕೊಂಡು ನೀರು ಚೆನ್ನಾಗಿ ಕಾದ್ಮೇಲೆ ಸ್ವಲ್ಪ ಹಸಿ ಕಾಯಿ ತುರಿ, ಕಾಯಿ ತುರಿ ಸ್ವಲ್ಪ ಜಾಸ್ತಿ ಇದ್ರೇ ಚೆನ್ನಾಗಿರುತ್ತೆ, ಹಾಗಾಗಿ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ಕಲರ್ಗೆ ಸ್ವಲ್ಪ ಅರ್ಶಿನದ ಪುಡಿ, ಸ್ವಲ್ಪ ತುಪ್ಪದ ಪುಡಿ, ಹಾಗೆ ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕ್ಕೊಳ್ಳೋದು. ಹಾಗೆ ಅಕ್ಕಿನ ತೊಳೆದ್ಬಿಟ್ಟು ಹಾಕಿ ಒಂದು ವಿಷಲ್ ಕೂಗಿಸಿದ್ರೆ ರುಚಿಕರವಾದಂತಹ ಕಿಚಡಿ ರೆಡಿಯಾಗಿರುತ್ತೆ. ಈಗ ಅಡುಗೆ ಎಲ್ಲ ರೆಡಿ ಆಯಿತು. ಹೆಸರುಬೇಳೆ ಹಾಗೆ ಸೌತೆಕಾಯಿ ಹಾಕಿ ಕೋಸಂಬರಿ ಮಾಡಿದ್ದೀನಿ. ಕಿಚಡಿ, ಸೊಪ್ಪಿನ ಸಾಂಬಾರು, ಸಿಹಿ ಕಾಯಿ ರಸ. ಸಿಹಿ ಕಾಯಿ ರಸಕ್ಕೆ ಬೆಲ್ಲ, ಕಾಯಿ ತುರಿ, ಏಲಕ್ಕಿ, ಎಳ್ಳು, ಕಡಲೆ ಹಾಕಿ ರುಬ್ಬಿರೋದು.
Hi all my beautiful viewers, welcome to my channel. ಎಲ್ಲರೂ ಹೇಗಿದ್ರೆ ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹೇಗನ್ನಿಸ್ತು ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಈಗ ಪೂಜೆ ಎಲ್ಲ ಆಯಿತು, ಈಗ ಮುದ್ದೆ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ. ಮುದ್ದೆ ನೈವೇದ್ಯಕ್ಕೆ ಇಡೋದಿಲ್ಲ, ಹಾಗಾಗಿ ಮುದ್ದೆಯನ್ನು ಲೇಟಾಗಿ ಮಾಡಿದ್ರಾಗುತ್ತೆ ಅಂತ ಪೂಜೆ ಮಾಡಿ ಅಡುಗೆ ಎಲ್ಲ ಮುಗಿಸಿ ನೈವೇದ್ಯಕ್ಕಿಟ್ಟು ಎಲ್ಲದೂ ಆಯಿತು. ಈಗ ಮುದ್ದೆ ಮಾಡಿ ಊಟ ಮಾಡೋದು ಅಷ್ಟೇ. ಬೆಳಗ್ಗೆನೇ ಅಡುಗೆ. ನಮ್ಮ ಕಡೆ ಎಲ್ಲರೂ ಹಾಗೇ ವಾರದ ದಿನ ಆಲ್ಮೋಸ್ಟ್ ಎಲ್ಲರೂ ಏನಾದರೂ ಸ್ವೀಟ್ ಮಾಡ್ತಾರೆ ಅಥವಾ ಅಡುಗೆನೇ ಮಾಡಿ ಮುಗಿಸ್ತಾರೆ. ಹಾಗಾಗಿ ಬೆಳಗ್ಗೆನೇ ಅಡುಗೆ ಮಾಡಿದ್ದೀನಿ. ಎರಡು ಟೈಮ್ಗೂ ಅದನ್ನೇ ಆಗಂಗೆ ಮಾಡ್ತೀನಿ. ಸಂಜೆಗೆ ಏನಾದ್ರೂ ಬೇಜಾರಾದರೆ ಸಂಜೆ ತಿಂಡಿ ಮಾಡೋದು ನೈಟ್ ಊಟಕ್ಕೆ. ಬನ್ನಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಸೊಪ್ಪಿನ ಸಾಂಬಾರು ಜೊತೆಗೆ ಮುದ್ದೆ ಇದ್ರಂತೂ ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಮುದ್ದೆ ಮಾಡಿ 3-4 ದಿನ ಆಯಿತು ಅಂತಲೇ ಅನಿಸುತ್ತೆ, ಮುದ್ದೆ ಮಾಡಿರಲಿಲ್ಲ. ಹಾಗಾಗಿ ಬೆಳಗ್ಗೆನೇ ಮುದ್ದೆ ಮಾಡ್ತಾಯಿದ್ದೀನಿ. ಮಧ್ಯಾಹ್ನಕ್ಕೂ ಇದೇನೆ, ಮಧ್ಯಾಹ್ನಕ್ಕೂ ಸೇರಿಸೇನೆ ಅಡುಗೆ ಮಾಡಿದ್ದೀನಿ. ಸಂಜೆಗೆ ಏನಾದರೂ ತಿಂಡಿ ಮಾಡ್ಕೊಂಡ್ರೆ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಊಟ ರೆಡಿ ಆಯಿತು. ಸೊಪ್ಪಿನ ಸಾಂಬಾರು, ಮುದ್ದೆ, ಕಿಚುಡಿ, ಕಾಯಿ ರಸ, ಮಜ್ಜಿಗೆ, ಉಪ್ಪಿನಕಾಯಿ, ಹಪ್ಪಳ, ಹಾಗೆ ಕೋಸಂಬರಿ. ಲಡ್ಡುಗೆ ಊಟ ಮಾಡಿಸಿ ಸ್ನಾನ ಮಾಡಿಸಿ ರೆಡಿ ಮಾಡಿಸಿನೇ ಮಲಗಿಸಿದ್ದೀನಿ. ಅವಳಿಗೆ ಕಿಚುಡಿ ಏನೂ ತಿನ್ನಲಿಲ್ಲ, ರವೆ ಗಂಜಿ ಮಾಡಿಕೊಟ್ಟೆ ಸ್ವಲ್ಪ. ಗಂಜಿ ಒಂದು ಎರಡು ಗುಗ್ಗು ಕುಡಿದ್ಲು ಅಷ್ಟೇ. ಹುಷಾರಿಲ್ಲ ಅಲ್ವಾ, ಹಾಗಾಗಿ ಅವಳಿಗೆ ಕುಡಿಯೋದಕ್ಕೆ ಆಗ್ತಾ ಇಲ್ಲ. ಹೇಗೋ ಫೋರ್ಸ್ ಮಾಡಿ ಎರಡೇ ಎರಡು ಗುಗ್ಗು ಕುಡಿಸಿ ಸಿರಪನ್ನು ಹಾಕಿದ್ದೀನಿ. ಇವಾಗ ಬಟ್ಟೆ ತೊಳೆಯೋದಕ್ಕೆ ಎಲ್ಲ ರೆಡಿ ಮಾಡ್ತಾಯಿದ್ದೆ. ಅವಳು ಮಲಗ್ದಾಗೇನೆ ಕೆಲಸ ಮಾಡಿಕೊಂಡ್ರೆ ಸರಿ ಹೋಗುತ್ತೆ, ಎದ್ದಾಗಾದರೆ ಸುಮ್ಮನೆ ತಲೆ ತಿಂತಾ ಇರ್ತಾಳೆ. ಸುಮ್ಮನೆ ಏನಕ್ಕೆ ಅವಳನ್ನ ಅಳಿಸ್ಕೊಂಡು ಕೆಲಸ ಮಾಡೋದು ಅಂತ ಇವಾಗ ಅವಳು ಮಲಗ್ದಾಗ್ಲೇ ಕೆಲಸ ಎಲ್ಲ ಮುಗಿಸ್ಕೊಳ್ತಾ ಇದ್ದೀನಿ. ನೀರು ನಾಳೆ ಬಿಡ್ತಾರೆ, ಹಾಗಾಗಿ ಇವತ್ತು ಇದ್ದಂತಹ ನೀರಲ್ಲೇ ಬಟ್ಟೆ ತೊಳಿತಾ ಇದ್ದೀನಿ. ಅದಕ್ಕಿವಾಗ ಡಿಟರ್ಜೆಂಟ್ ಪೌಡರ್ನ ಹಾಕ್ಕೊಂಡು ಬಟ್ಟೆನೆಲ್ಲ ಹಾಕ್ಕೊಳ್ಳೋದು. 2 ದಿನದ ಬಟ್ಟೆ ಇತ್ತು, ಇವಾಗೆಲ್ಲ ಹಾಕಿ ವಾಶ್ ಮಾಡ್ತಾಯಿದ್ದೀನಿ. ಬಿಸಿಲಿದೆಯಲ್ಲ, ಬಿಸಿಲಿದ್ದಾಗಲೇ ವಾಶ್ ಮಾಡಿದರೆ ಸರಿ ಹೋಗುತ್ತೆ ಅಂತ. ನಾಳೆ ನೀರು ಬಿಡೋ ಅಷ್ಟರಲ್ಲಿ ಎಲ್ಲ ನೀರನ್ನೆಲ್ಲ ಖಾಲಿ ಮಾಡಿಕೊಂಡ್ರೆ ಮತ್ತೆ ನೀರು ತುಂಬಿಸ್ಕೊಳ್ಳೋದಕ್ಕೂ ಕೂಡ ಸರಿ ಹೋಗುತ್ತೆ. ಪ್ರತಿದಿನ ಇದೇ ಕೆಲಸ ಆಗಿದೆ. ಮಕ್ಕಳನ್ನ ನೋಡ್ಕೊಳ್ಳೋದು, ಅವ್ರಿಗೆ ಊಟ ಮಾಡಿಸೋದು, ತಿನ್ನಿಸೋದು, ಅಡುಗೆ ಮಾಡೋದು, ಅವ್ರು ಚೆಲ್ಲಿರೋದನ್ನು ಕ್ಲೀನ್ ಮಾಡೋದು, ಹಾಗೆ ಬಟ್ಟೆ ತೊಳೆಯೋದು, ಬಟ್ಟೆ ಮಡಿಸೋದು, ಪಾತ್ರೆ ತೊಳೆಯೋದು, ಇಷ್ಟೇ ಕೆಲಸ. ಡೈಲಿ ಇದೇ ಕೆಲಸ. ಕೆಲಸ ಮಾಡಿ ಮಾಡಿ ಬೋರಾಗಿದೆ ನನಗಂತೂ. ಈ ಕೆಲಸಗಳನ್ನಂತೂ ನೆನಪು ಮಾಡಿಕೊಂಡ್ರೆ ಡೈಲಿ ಅದೇ ಕೆಲಸ ಮಾಡಿ ಮಾಡಿ ಬೇಜಾರು ಅನ್ನಿಸ್ತಾ ಇದೆ. ಹಾಗೆ ಕೆಲವರು ಸಿಸ್ಟರ್ಸ್ ಕಮೆಂಟ್ ಹಾಕ್ತಾ ಇರ್ತಾರೆ, ಅಕ್ಕ ನೀವು ಯಾವ ರೀತಿಯಾಗಿ ಕೆಲಸ ಮಾಡ್ತೀರಾ ಅದೇ ರೀತಿ ನಾವು ಕೆಲಸ ಮಾಡೋದು, ನಿಮ್ಮನ್ನು ನೋಡಿದರೆ ನಮ್ಮನ್ನೇ ನೋಡ್ಕೊಂಡಂಗೆ ಅನಿಸುತ್ತೆ. ಪ್ರತಿದಿನ ರೂಮ್ ಕ್ಲೀನ್ ಮಾಡುವಾಗ ಅಥವಾ ಏನಾದ್ರೂ ಮನೆ ಮುಂದೆ ಕ್ಲೀನ್ ಮಾಡುವಾಗ, ಕಿಚನ್ ಕ್ಲೀನ್ ಮಾಡುವಾಗ ಅಕ್ಕ ನೀವು ದಿನಕ್ಕೆ ಒಂದು ಸಲನಾದ್ರೂ ನೆನಪಾಗ್ತೀರಾ ಅಂತ ಕಮೆಂಟ್ ಮಾಡಿರ್ತೀರ. ಆ ಕಮೆಂಟ್ಸ್ ನೋಡಿದಾಗ ನನಗಂತೂ ತುಂಬಾ ಖುಷಿ ಆಗುತ್ತೆ. ನಾನು ಯಾರು ಅಂತಲೇ ಗೊತ್ತಿಲ್ಲ, ವ್ಲಾಗ್ ಮೂಲಕ ಮಾತ್ರ ನಮ್ಮ ನಿಮ್ಮ ಪರಿಚಯ ಇರೋದು. ನಿಮಗಾದ್ರೂ ನಾನು ಯಾರು ಅಂತ ಗೊತ್ತಿರುತ್ತೆ, ಅಂದರೆ ಈ ವ್ಲಾಗಲ್ಲಿ ನೋಡಿರ್ತೀರ ಅಷ್ಟೇ ನಮ್ಮ ನಿಮ್ಮ ಪರಿಚಯ ಇರೋದು. ಆದರೂ ಸಿಸ್ಟರ್ ಅಂತ ಕಮೆಂಟ್ ಹಾಕ್ತೀರಾ, ಹಾಗೆ ಹುಷಾರಿಲ್ಲ ಅಂದಾಗ ಬೇಗ ಹುಷಾರಾಗಲಿ ಅಂತ ಕಮೆಂಟ್ ಹಾಕ್ತೀರಾ, ದಿನಕ್ಕೆ ಒಂದು ಸಲನಾದ್ರೂ ನಿಮ್ಮನ್ನು ನೆನಪು ಮಾಡ್ಕೊಳ್ತೀನಿ ಅಂತ ಹೇಳ್ತೀರಾ ಅಂತ ಕಮೆಂಟ್ಸ್ ಎಲ್ಲ ನೋಡಿದಾಗ ಎಷ್ಟು ಖುಷಿ ಆಗುತ್ತೆ ಗೊತ್ತಾ. ಹಾಗೆ ಇನ್ನೊಬ್ಬರು ಕೆಲವರು ಇತ್ತೀಚೆಗೆ ನಿಮ್ಮ ವ್ಲಾಗ್ಸ್ ನೋಡೋದಕ್ಕೆ ನಂಗೆ ತುಂಬಾ ಇಷ್ಟ ಆಗ್ತಾ ಇದೆ, ನಿಮ್ಮ ವ್ಲಾಗ್ ನಂಗೆ ತುಂಬ ಇಷ್ಟ ಅಂತೆಲ್ಲ ಕಮೆಂಟ್ ಹಾಕ್ತೀರ. Thank you so much ಇಷ್ಟೊಂದು ಸಪೋರ್ಟ್ ಮಾಡ್ತಾ ಇರೋದಕ್ಕೆ. ನಾನು ವ್ಯೂಸ್ ಬರ್ತಾ ಇಲ್ಲ, ವ್ಲಾಗ್ ಮಾಡೋದನ್ನು ಸ್ಟಾಪ್ ಮಾಡಬೇಕು, ಇಷ್ಟು ಕಷ್ಟಪಟ್ಟು ಮಾಡಿದ್ರೂ ಕೂಡ ಏನೂ ಆಗ್ತಾ ಇಲ್ಲ, ವ್ಯೂಸ್ ಬರ್ತಾ ಇಲ್ಲ, ವ್ಲಾಗ್ ಮಾಡೋದ ಸ್ಟಾಪ್ ಮಾಡೋಣ ಅಂತ ಅಂದ್ಕೊಂಡಾಗ ನೀವು ಮಾಡಿರುವಂತಹ ಕಮೆಂಟ್ಸನ್ನು ನೋಡಿದರೆ ತುಂಬಾ ಖುಷಿ ಆಗುತ್ತೆ. ತುಂಬ ಅಂದರೆ ತುಂಬಾ ಇನ್ಸ್ಪಿರೇಷನ್ ಸಿಗುತ್ತೆ ಅಂತಲೇ ಹೇಳ್ಬೋದು ನೆಕ್ಸ್ಟು ವ್ಲಾಗ್ ಮಾಡೋದಕ್ಕೆ. ಇಷ್ಟೊಂದು ಸಪೋರ್ಟ್ ಮಾಡ್ತಾ ಇರೋದಕ್ಕೆ thank you so much. ನಿಮ್ಮ ಸಪೋರ್ಟ್ ಕೊನೆಯವರೆಗೂ ಕೂಡ ಹೀಗೆ ಇರಲಿ. ತುಂಬ ಇಷ್ಟಪಟ್ಟು ತುಂಬ ಕಷ್ಟಪಟ್ಟು ಸ್ಟಾರ್ಟ್ ಮಾಡಿದ್ದು ಯೂಟ್ಯೂಬನ್ನು. ಯೂಟ್ಯೂಬ್ ಮಾಡೋದು ಅಂದರೆ ಅಷ್ಟು ಸುಲಭ ಅಲ್ಲ. ಯಾರಾದ್ರೂ ಏನಾದರೂ ಅಂದ್ಕೊಳ್ತಾರೆ ಅನ್ನೋ ಮನಸ್ಥಿತಿಲಿದ್ದೆ. ಅಂಥವಳು ವ್ಲಾಗ್ ಚಾನಲನ್ನು ಓಪನ್ ಮಾಡಿ ಇಷ್ಟೊಂದು ವ್ಲಾಗ್ಸನ್ನು ಮಾಡಿದೆ. ಆದರೂ ಕೂಡ ಏನೂ ಮಾಡೋದಕ್ಕಾಗ್ತಾಯಿಲ್ಲ. ಈ ವಿಚಾರಕ್ಕೆ ತುಂಬಾ ಬೇಜಾರಾಗ್ತಾಯಿದೆ, ವ್ಯೂಸ್ ಬರ್ತಾ ಇಲ್ಲ ಅನ್ನೋದಕ್ಕೆ. ನನ್ನ ಎಫರ್ಟನ್ನು ಪೂರ್ತಿಯಾಗಿ ಹಾಕ್ತಾಯಿದ್ದೀನಿ. ನನ್ನ ಟೈಮನ್ನು ಕೂಡ, ನನ್ನ ಫ್ರೀ ಟೈಮನ್ನು ಕೂಡ ಯೂಟ್ಯೂಬ್ಗೋಸ್ಕರನೇ ಇಟ್ಟಿದ್ದೀನಿ. ಆದ್ರೂ ಕೂಡ ವ್ಯೂಸ್ ಬರ್ತಾ ಇಲ್ಲ, ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಏನಾದರೂ ಟಿಪ್ಸ್ ಇದ್ದರೆ ಕಮೆಂಟಲ್ಲಿ ಕಮೆಂಟ್ ಮಾಡಿ.
ಏನು ಮಾಡ್ತಿದ್ದೀವಾ? ಬರೀ ನೊರೆ ಬರ್ಸಿದ್ಯಾ, ನೀರೆಲ್ಲ ಖಾಲಿ ಮಾಡಿ. ಲಡ್ಡು ಎಷ್ಟು ಚೆನ್ನಾಗಿ ಮಾಡುತ್ತೆ ಬಂಗಾರಿ. ಊಟ ಆಯ್ತಾ ಮುಗ್ನೆ? ಏನು ತಿಂದೆ? ಮೊಸರನ್ನ. ಹ್ಞೂ, ಮಾಡು ಸಾಕು. ಒಂದೇ ಹತ್ರ ಎಷ್ಟು ಹೊಡಿತೀಯ, ಎಲ್ಲ ಖಾಲಿಯಾಗಿ ಹೋಗುತ್ತೆ. ಅದು ಖಾಲಿ ಆಗಿದೆ. ಯಾರವ ಈ ಥರ ಕ್ಲೀನ್ ಮಾಡೋದು? ನೀನೇ ಮಾಡೋದ? ಯಾರನ್ನು ನೋಡಿ ಕಲ್ತಿದ್ ನೀನು? ಈ ಥರ ಯಾರು ಕ್ಲೀನ್ ಮಾಡ್ತಾರೆ? ನೀನೇ ಮಾಡ್ತೀಯಾ ಬಂಗಾರಿ? ಏ, ಈ ಥರ ಯಾರೆಲ್ಲ ಕ್ಲೀನ್ ಮಾಡೋದು? ಇಲ್ಲೊಬ್ಳು ಅಕ್ಕ ಅಕ್ಕ ಅಂತ ಹೇಳ್ಕೊಡ್ತಾ ಇರೋದು. ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡ್ತಾಯಿದ್ ಬಂಗಾರಿ. ಹಾಂ ಬಂಗಾರಿ, ಮಾತಾಡಲ್ವಾ? ಇವಾಗ ಎದ್ದು ಊಟ ಮಾಡಿ ಆಟ ಆಡ್ತಾ ಇದ್ದಾಳೆ. ಅದು ಎಲ್ಲಿ ನೆನಪಾಯ್ತೋ ಗೊತ್ತಿಲ್ಲ, ಸ್ಪ್ರೇ ಬಾಟ್ಲಿ ಕಾಣಿಸಿದ ತಕ್ಷಣ ತೊಗೊಂಡು ಬಂದು ಗೋಡೆ ಕ್ಲೀನ್ ಮಾಡ್ತೀನಿ ಅಂತ ಮಾಡ್ತಾ ಇದ್ದಾಳೆ.
ಇದು ಮೋನಿ ನೋಡು. ನೀನ್ ಬರೀ, ನಾನು ನೋಡ್ತೀನಿ ಕೊಡು.
ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.
ಹೊಡಿವಂತೆ.